ಎಲ್ಲಿ ಕಾಣಿಸ್ತಲ್ವಲ್ಲ ನೀವು? ಹಾಂ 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 ಓಕೆ. ಇವತ್ತೊಂದು ಎರಡು ಮೂರು ಡ್ಯೂಟಿ ಬಿಟ್ಟರೆ ನನ್ನ ಕತೆ ಮುಗೀತು. ಹಲೋ ಸ್ನೇಹಿತರೆ, ನಮಸ್ಕಾರ. ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವಾಗ ಕರೆಕ್ಟಾಗಿ ಟೈಮ್ ಬಂದಿದೆ ನೋಡಿ, ಹನ್ನೆರಡು ಗಂಟೆ. ಹನ್ನೆರಡು ಗಂಟೆ ಕರೆಕ್ಟಾಗಿ ಡ್ಯೂಟಿ ಕೊಟ್ಟಿದ್ದಾನೆ. ಪೋರ್ಟ್ರಿಂದ ತೊಗೊಂಡಿರೋದು ಆನ್ಲೈನ್ ಪೇಮೆಂಟ್ ಆಗಿದೆ. ಮೊನ್ನೆ ಪಿಕಪ್ ಮಾಡಿದ್ನಲ್ಲ ಗುರುರಾಜ್ ಟ್ರಾನ್ಸ್ಪೋರ್ಟು, ಅಲ್ಲಿಂದನೇ ಅನ್ಸುತ್ತೆ ಲೊಕೇಶನ್ ಅಲ್ಲೇ ತೋರಿಸ್ತಾ ಇದೆ. ಒಂದು ನಾನ್ನೂರು ರೂಪಾಯಿ ಡ್ಯೂಟಿ ಸುಂಕದಕಟ್ಟೆಗೆ ಏನೋ ಬಂದಿದೆ. ಏನಪ್ಪ ಅಂತಂದರೆ ನಾನು ಡ್ಯೂಟಿ ಬಿಡಬಾರ್ದು, ಬಿಡ್ದಂಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗ್ತಾ ಇಲ್ಲ ಗುರುವೆ. ಡ್ಯೂಟಿಗಳು ಮಿಸ್ ಆಗ್ತಾ ಇದೆ. ಯಾಕೆ ಅಂತಂದರೆ ಒಂದೆರಡು ದಿನ ಏನಾಯಿತು, ಫುಲ್ಲು ಲಾಂಗು ಹೋಗಿ ಅಲ್ಲಿಂದ ಖಾಲಿ ಬಂದೆ, ಅಲ್ಲಿಂದ ಯಾವುದೂ ಡ್ಯೂಟಿ ಬಂದಿಲ್ಲ. ಹಂಗಾಗಿ ಒಂದೂವರೆ ಸಾವಿರ ಎರಡು ಸಾವಿರದ ಮೇಲೂ ಮಾಡೋಕ್ಕಾಗ್ತಾ ಇಲ್ಲ, ಲಾಕಿಲ್ಲ ಅಂತಂದ್ರೂ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ. ಹಂಗಾಗಿ ನಿನ್ನೆ ಫುಲ್ ಡ್ಯೂಟಿ ಬಿಟ್ಬಿಟ್ಟು ಲೋಕಲ್ಲೇ ಮಾಡಿದೆ. ಲೋಕಲ್ ಮಾಡಿದ್ದಕ್ಕೆ ಗಾಡಿ ಏನು ಓಡಿಲ್ಲ, ಆರಾಮಾಗಿ ಎರಡು ಸಾವಿರ ಅರ್ನಿಂಗ್ಸ್ ಆಗಿತ್ತು. ಆದ್ದರಿಂದ ಸೆಲೆಕ್ಟೆಡ್ ಡ್ಯೂಟಿನೇ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಎಂಬತ್ತೈದು ಪರ್ಸೆಂಟ್ ಇತ್ತು ನಿನ್ನೆ, ಸುಮಾರು ಡ್ಯೂಟಿ ಬಿಟ್ಟೆ ಐವತ್ತ್ಮೂರು ಪರ್ಸೆಂಟ್ ಆಗಿದೆ ಇವಾಗ. ಕಸ್ಟಮರ್ ಫೋನ್ ಮಾಡಿದರು, ಏನೋ ಬಿಲ್ ಕಳಿಸ್ಬೇಕು, ವಾಟ್ಸಪ್ ನಂಬರ್ ಇದೇನಾ ಅಂತ. ಸರಿ ಇದೇನೇ ಕಳಿಸಿ ಅಂತ ಹೇಳಿದ್ದೀನಿ. ಬನ್ನಿ ನೋಡೋಣ. ಮೊನ್ನೆ ಪಿಕಪ್ ಮಾಡಿದ್ರು ಅಲ್ಲೇನೆ ಟ್ರಾನ್ಸ್ಪೋರ್ಟ್ ಅಲ್ವಂತೆ, ಬೇರೆ ಆಫೀಸ್ ಅಂತೆ, ನೋಡೋಣ ಯಾವುದು ಅಂತ.
ಹಲೋ.
ಹಲೋ ಮೇಡಮ್, ಪೋರ್ಟ್ರಿಂದ ಡ್ರೈವರು
ಹಲೋ.
ಮೇಡಮ್, ಪೋರ್ಟ್ರ್ ಗಾಡಿ ಮೇಡಮ್.
ಎಲ್ಲಿದ್ದೀರಾ ಸರ್?
ಮೇಡಮ್ ಇಲ್ಲಿ ಗುರುರಾಜ್ ಟ್ರಾನ್ಸ್ಪೋರ್ಟ್ ಇದೆಯಲ್ಲ,
ಹ್ಮ್ ಅಲ್ಲಿ ಬೇಡ, ಪಕ್ಕದ ರೋಡ್ ಬನ್ನಿ, ಥರ್ಡ್ ಗೋಡೌನ್.
ಅದ್ರ ನೆಕ್ಸ್ಟ್ ರೋಡ್ ಬರಬೇಕಾ?
ಹ್ಮ್.
ಓಕೆ ಮ್ಯಾಮ್. ಇದು ಮೋಸ್ಟ್ಲಿ ಆ ಕಡೆ ಹೋಗಬೇಕು. ಮೊನ್ನೆ ಪಿಕಪ್ ಮಾಡಿದ್ನಲ್ಲ, ಅದಾದಮೇಲೆ ಇನ್ನೊಂದಿದೆ, ಅಲ್ಲಿ ಪಿಕಪ್ ಮಾಡಿದ್ದೀನಿ. ಬನ್ನಿ ಹೋಗೋಣ. ಲೊಕೇಶನ್ ನೋಡಿ ಇಲ್ಲಿದೆ, ಅದು ನೋಡಿದ್ರೆ ಪಕ್ಕದ ರೋಡಲ್ಲಿ ಹೋಗಬೇಕು. ನೋಡಿ ಯೂನಿವರ್ಸಿಟಿ ಸಿಗ್ನಲ್ಲು, ಮೆಟ್ರೋ ಸ್ಟೇಷನ್ ಪಕ್ಕದಲ್ಲೇ. ಇದು ಮೊದಲನೇ ಲೆಫ್ಟು. ಇದಾದಮೇಲೆ ಇನ್ನೊಂದು ಲೆಫ್ಟ್ ಬರುತ್ತೆ ಪಕ್ಕದಲ್ಲೇ, ಈ ಬಿಲ್ಡಿಂಗ್ ಪಕ್ಕದಲ್ಲೇ ಬರುತ್ತೆ, ಅಲ್ಲಿ ಹೋಗ್ಬೇಕು. ಬನ್ನಿ. ಹಲೋ ಮೇಡಮ್, ಒಂದು ರೋಲ್ ಕೊಟ್ಟಿದ್ದಾರೆ ಲ್ಯಾಮಿನೇಟ್ ಶೀಟು. ಅದು ಪೋಟ್ರಿಂದ ಮೇಡಮ್, ಬಿಲ್ ಕೊಟ್ಟಿಲ್ವಲ್ಲ ಅದಕ್ಕೆ. ಹೌದಾ, ಅದು ಬಿಲ್ ಬಿಲ್ ಇಲ್ವಲ್ಲ ಅದಕ್ಕೆ ಮಾಡಿದೆ ಮೇಡಮ್. ಓಕೆ, ಬಿಲ್ಲೇನು ಇಲ್ವಂತೆ, ಒಂದೇ ಶೀಟು. ಬನ್ನಿ ತೊಗೊಂಡು ಹೋಗೋಣ. ಎಷ್ಟು ದೂರ ಇದೆ, ಸುಂಕದ ಕಟ್ಟೆ ಕೊಟ್ಟಿದ್ದಾನೆ. ಕರೆಕ್ಟಾಗಿ ಡ್ರಾಪ್ ಎಲ್ಲಿ ಅಂತ ಕೂಡ ನೋಡಿಲ್ಲ, ಯಾಕೆಂದರೆ ಲೇಟ್ ಆಗೋಯ್ತು. International Magadi main road, Chandana layout ಕೊಟ್ಟಿದ್ದಾನೆ. ಅಮೌಂಟ್ ಬಂದುಬಿಟ್ಟು ನಾನ್ನೂರ ನಲ್ವತ್ತೊಂದು ರೂಪಾಯಿ. Loading complete. ಎಷ್ಟು ಕಿಲೋಮೀಟ್ರ್ ಇದೆ?
ಒಂಬತ್ತು ಕಿಲೋಮೀಟ್ರ್ ಇದೆ, ಏನು ಮಾಡೋಕ್ಕಾಗಲ್ಲ ನೋಡಿ. ಯೂ ಟರ್ನ್ಗೆ ಹೆಚ್ಚು ಕಡಿಮೆ ಹೋಗಿ ಬರೋಷ್ಟರಲ್ಲೇ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಹೋಗ್ಬೋದು ಸ್ವಲ್ಪ ಒಂದು ಹಂಡ್ರೆಡ್ ಮೀಟ್ರು ಇಲ್ಲ, ಒಂದು ಅರವತ್ತು ಎಪ್ಪತ್ತು ಮೀಟ್ರ್ ಆಗುತ್ತೆ. ಬಟ್ ಒನ್ ವೇ ಇಲ್ಲಿ ಸಿಗ್ನಲ್ಲು ಪೊಲೀಸರು ಇರ್ತಾರೆ. ಬನ್ನಿ, ಒಂದೂವರೆ ಕಿಲೋಮೀಟ್ರ್ ಏನು ಮ್ಯಾಟ್ರ್ ಆಗಲ್ಲ, ಯೂ ಟರ್ನ್ ಮಾಡ್ಕೊಂಡು ಬರೋಣ. ನಾನು ಲಾಕ್ ಇಲ್ಲದೆ ಇರೋ ಥರ ಡ್ಯೂಟಿ ಮಾಡೋಣ, ಯಾವ ಡ್ಯೂಟಿನೂ ಮಿಸ್ ಮಾಡದೇ ಇರೋ ಥರ ಅಂತ ನಾನು ಡ್ಯೂಟಿ ಮಾಡ್ತಾಯಿದ್ರೆ ಒಂದು ಎರಡು ಮೂರು ದಿನ ಎಕ್ಸ್ಪೀರಿಯನ್ಸ್ ಆಗೋಯ್ತು ನನಗೆ. ಯಾಕೆಂದರೆ ಬರೋ ಡ್ಯೂಟಿಯಲ್ಲೇ ಎತ್ಕೊಂಡು ಮಾಡಬೇಕು ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಯಾವುದೇ ಬರಲಿ ಎತ್ಕೊಂಡು ಹೋಗ್ತಾ ಇದ್ದೆ. ಒಂದು ಎರಡು ಮೂರು ದಿನ ಲಾಂಗ್ ಹೋಗಿ ಏರ್ಪೋರ್ಟಿಂದನೇ ಎರಡು ದಿನ ಖಾಲಿ ಬಂದೆ, ಐವತ್ತು ಕಿಲೋಮೀಟ್ರು. ಆವತ್ತು ಡ್ಯೂಟಿ ಸಾವಿರದ ನಾನ್ನೂರು, ಸಾವಿರದ ಐನೂರು, ಹಿಂಗೆ ಒಂದೂವರೆ ಸಾವಿರ ಅಷ್ಟೇ ಅರ್ನಿಂಗ್ಸು. ಒಂದೂವರೆ ಸಾವಿರ ಮಾಡೋಕ್ಕೆ ಸುಮ್ಮನೆ ಡೀಸೆಲ್ ಹಾಕೊಂಡು ಅವ್ರ ಕಮಿಷನ್ ಕೊಟ್ಕೊಂಡು ಐವತ್ತು ಕಿಲೋಮೀಟ್ರು ಖಾಲಿ ಏನಕ್ಕೆ ಬರಬೇಕು ಅಂತೇಳಿ ಯಾವುದೇ ಕಾರಣಕ್ಕೂ ಆಗಲ್ಲ ಬರೋ ಡ್ಯೂಟಿ ಎಲ್ಲ ಮಾಡೋಕ್ಕೆ. ಹಂಗಾಗಿ ಇವಾಗ ಸೆಲೆಕ್ಟೆಡ್ ಡ್ಯೂಟಿಗಳನ್ನೇ ಮಾಡೋಣ ಲೋಕಲಲ್ಲಿ. ಯಾಕೆಂದರೆ ಲೋಕಲ್ಲೇ ಬೆಸ್ಟು. ಲೋಕಲ್ ಆದರೆ ಯಾವುದಾದ್ರೂ ಅಪ್ಲಿಕೇಶನಲ್ಲಿ ಡ್ಯೂಟಿಗಳು ಬರ್ತಾ ಇರುತ್ತೆ, ಮಾಡ್ತಾ ಇರ್ಬೋದು. ಇವಾಗ ಪೋರ್ಟ್ರ್ ಒಂದೇ ಆದರೆ ತುಂಬ ಕಷ್ಟ ಆಗುತ್ತೆ, ಡ್ಯೂಟಿಗೆ ವೆಯ್ಟ್ ಮಾಡಬೇಕು. ಹಂಗಾಗಿ ಆಗಲ್ಲ, ಮಾಡೋಕ್ಕಾಗಲ್ಲ ಅಂತ ಡಿಸೈಡ್ ಮಾಡಿಕೊಂಡು ಇವಾಗ ಸೆಲೆಕ್ಟೆಡ್ ಡ್ಯೂಟಿನೇ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಯಾಕೆಂದರೆ ನಿನ್ನೆ ಆಲ್ರೆಡಿ ನಾನು ಡ್ಯೂಟಿ ಬಿಟ್ಟೇ ಬಿಟ್ಟೆ. ಎಂಬತ್ತೈದು ಪರ್ಸೆಂಟ್ ಇದ್ದಿದ್ದು ಇವಾಗ ಐವತ್ಮೂರು ಪರ್ಸೆಂಟ್ ಆಗೈತೆ. ಇವತ್ತೊಂದು ಎರಡು ಮೂರು ಡ್ಯೂಟಿ ಬಿಟ್ಟರೆ ನನ್ನ ಕತೆ ಮುಗೀತು. ಹಂಗಾಗಿ ಪೋರ್ಟ್ರನ್ನ ಎಷ್ಟು ಬೇಕಷ್ಟೇ ಯೂಸ್ ಮಾಡ್ಕೊಳ್ಳೋದು ಒಳ್ಳೇದು ಅಂತ ಅನಿಸ್ತಾ ಇದೆ. ಬನ್ನಿ ಹೋಗಿ ಡ್ರಾಪ್ ಮಾಡೋಣ. ಇವಾಗ ಅನ್ಲೋಡ್ ಆಯಿತು ಫಸ್ಟ್ ಪಾಯಿಂಟು. ಇದೇ ಫ್ಯಾಕ್ಟ್ರಿಗೆ ಇಲ್ಲಿ ನೋಡಿ, ಅಲ್ಲಿ ಐಟಮ್ ಇಳಿಸ್ತಾ ಇದ್ದಾರೆ ಇಂಟ್ರಾ ಗಾಡೀಲಿ. ಇಳಿಸ್ಕೊಂಡಿದ್ದಾಯ್ತು. ಇವಾಗ ಸುಂಕದ ಕಟ್ಟೆ ಕೊಟ್ಟಿಗೆಪಾಳ್ಯ ಸಿಗ್ನಲಲ್ಲೇ ಡ್ರಾಪ್ ಆಗಿದ್ದು ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ಸಿಗ್ನಲ್. ಹೊಸ ಸಿಗ್ನಲ್ ಹಾಕ್ಬಿಟ್ಟಾರೆ ನೋಡಿ ಟೆಂಟ್ ರೋಡ್ಗೆ. ನೋಡೋಣ ಇಲ್ಲಿಂದ ಯಾವ ಆರ್ಡರ್ ಬರುತ್ತೆ ಗೊತ್ತಿಲ್ಲ, ಅಪ್ಡೇಟ್ ಮಾಡ್ತೀನಿ. ಇಲ್ಲೇ ಒಂದು ಲೋಕಲ್ ಡ್ಯೂಟಿ ಬೀಳ್ತು. ಟೆಂಟ್ ರೋಡಿಂದ ಸೀದಾ ಬಂದು ಪೈಪ್ಲೈನ್ ರೋಡ್ ಅಂದ್ಕೊಳ್ಳಿ. ಪೈಪ್ಲೈನ್ ರೋಡಲ್ಲಿ ಫ್ಯಾಬ್ರಿಕೇಷನ್ ಫ್ಯಾಕ್ಟ್ರಿಯಿಂದ ಡ್ರಾಪ್ ಬಂದು ನಾಗರಬಾವಿಗೆ ಲೋಡಿಂಗ್ ಆಗ್ತಾಯಿದೆ. ಸುಮಾರು ಒಂದು ಅರ್ಧ ಗಂಟೆ ಮುಕ್ಕಾಲು ಅವರ್ ಆದಮೇಲೆ ಬಂದಿದೆ ಆರ್ಡ್ರು. ಬಟ್ ಬಂದು ನಾನೇ ಎತ್ತಿಲ್ಲ. ಏರ್ಪೋರ್ಟ್ಗೆ ಮತ್ತು ಎಲ್ಲೆಲ್ಲ ಔಟ್ ಸೈ ಔಟ್ ಸೈಡ್ ಬಂದವು ಲಾಂಗು, ನಾನೇ ಎತ್ತಕ್ಕೆ ಹೋಗಿಲ್ಲ. ಯಾಕಪ್ಪ ಸುಮ್ಮನೆ ಹೋಗಿ ಹೋಗಿ ಲಾಂಗು ಅಲ್ಲಿಂದ ಖಾಲಿ ಬರೋದು ಅಂಥೇಳಿ ಇಲ್ಲೇ ಲೋಕಲ್ ಮಾಡ್ಕೊಳ್ಳೋಣ ಅಂಥೇಳಿ ಲೋಕಲ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡೋಣ ಬನ್ನಿ, ನಾಗರಬಾವಿ ಡ್ರಾಪ್ ಇರೋದು. ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಕರೆಕ್ಟಾಗಿ ಐದೂವರೆ ಕಿಲೋಮೀಟರ್ ಇದೆ ಡ್ರಾಪ್ ಆಯಿತು. ಆಲ್ರೆಡಿ ಒಂದು ಕಿಲೋಮೀಟರ್ ಬಂದೆ. ಸುಮ್ಮನಳ್ಳಿ ಸರ್ವಿಸ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ರೇಟು ಲೋಕಲ್ ಟ್ರಿಪ್ಪು ನೋಡಿ ಮುನ್ನೂರ ಎಪ್ಪತ್ತೇಳು ರೂಪಾಯಿ ಕೊಟ್ಟಿದ್ದಾನೆ. ಎಪ್ಪತ್ತೇಳು ರೂಪಾಯಿ ಹೋದ್ರೆ ಮುನ್ನೂರು ರೂಪಾಯಿ ಸಿಗುತ್ತೆ, ಒಂದು ಐದು ಐದೂವರೆ ಕಿಲೋಮೀಟ್ರು. ಬಟ್ ಲಾಸ್ ಏನಾಗಲ್ಲ. ಇವಾಗ ಹೆಂಗೆ ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ ಪೋಟ್ರ ಬಗ್ಗೆ. ಬರೋ ಡ್ಯೂಟಿ ಎಲ್ಲ ಎತ್ಕೊಂಡು ಹೋದರೆ ತಗೊಂಡಾಗ ಬಾಟ್ರಲ್ಲಿ ಕೂರಿಸ್ತಾನೆ. ಇಲ್ಲಿ ಲೋಕಲ್ಲೇ ಮಾಡ್ತೀನಿ ಅಂತಂದರೆ ತುಂಬ ಡ್ಯೂಟಿಗಳು ಬಿಡಬೇಕಾಗುತ್ತೆ ನಾವು. ಯಾಕೆಂದರೆ ಲಾಂಗ್ ಬರೋದು, ಔಟ್ ಸೈಡ್ ಬರೋದೆಲ್ಲ ಡ್ಯೂಟಿಗಳು ಬಿಡಬೇಕಾಗುತ್ತೆ. ಈ ಥರ ಲೋಕಲ್ ಡ್ಯೂಟಿಗಳನ್ನೇ ಮಾಡಬೇಕಾಗುತ್ತೆ. ಹಂಗಾಗಿ ಹೆಂಗೆ ಹೇಳೋದು ಅಂತ ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ನೋಡೋಣ, ಎರಡು ಮೂರು ಆ್ಯಪ್ಗಳಿದ್ದಾವೆ, ಯಾವ್ದ್ರಲ್ಲಿ ಬರುತ್ತೆ ಅದ್ರಲ್ಲಿ ಡ್ಯೂಟಿ ಮಾಡ್ಕೊಂಡು ಹೆಂಗೋ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಎರಡನೇ ಡ್ಯೂಟಿ ಒಂದು ಅನ್ಲೋಡ್ ಆಯಿತು. ಲೋಕಲ್ ಆದರೆ ಇದೊಂದು ಪಟ ಪಟ ಮುಗಿಯುತ್ತೆ. ಬಟ್ ಪಿಕಪ್ಪು ಡ್ರಾಪು ಸ್ವಲ್ಪ ಬೇಗ ಬೇಗ ಆಗಬೇಕಷ್ಟೇ.
ಲೋಕಲ್ ಹೊಡೆದ್ರೆ ಅರ್ನಿಂಗ್ಸೇ ಆಗಲ್ಲ ಗುರು, ಒಂದೊಂದಲ್ಲ ಸಮಸ್ಯೆಗಳು. ಲೋಕಲ್ ಹೊಡೆದ್ರೆ ಅರ್ನಿಂಗ್ಸ್ ಆಗಲ್ಲ, ಲಾಂಗ್ ಹೋದರೆ ಆ ಕಡೆಯಿಂದ ಡ್ಯೂಟಿ ಸಿಗಲ್ಲ. ಒಳ್ಳೆ ಕತೆ ಆಗ್ಬಿಟ್ಟೈತೆ. ವಾರ್ನಿಂಗ್ ಕೊಟ್ಟ ನೋಡಿ ಡ್ಯೂಟಿ ಮಿಸ್ ಮಾಡ್ತಾ ಇರೋದಕ್ಕೆ ನಿನ್ನೆಯಿಂದ. ನೋಡಿ ಎಂಬತ್ತೈದು ಪರ್ಸೆಂಟ್ ಇತ್ತು, ಐವತ್ತ್ಮೂರು ಪರ್ಸೆಂಟ್ ಬಂದ್ಬಿಟ್ಟೈತೆ. ಆ ಟೆನ್ಷನ್, ನೀವು ಡ್ಯೂಟಿ ಮಿಸ್ ಮಾಡ್ತಾಯಿದ್ದೀರಾ, ನೆಟ್ ಆಫ್ ಮಾಡೋದು ಅಥವಾ ಏನೇನೋ ಸಮಥಿಂಗ್ ಏನೇನೋ ಮಾಡ್ತೀವಲ್ಲ, ಹಂಗಾಗಿ ಎಲ್ಲದಕ್ಕೂ ವಾರ್ನಿಂಗ್ ಕೊಟ್ಟಿದ್ದಾನೆ. ಏನೋ ಒಂದು ಮಾಡ್ಕೊಳ್ಳಿ, ಬರೋ ಡ್ಯೂಟಿ ಅಂತೂ ಮಾಡೋಕ್ಕಾಗಲ್ಲ ಗುರುವೇ. ಹಂಗಾಗಿ ಯಾವ್ದು ಬರುತ್ತೆ ಆ ಬರೋ ಡ್ಯೂಟಿಲಿ ನಮ್ಗೆ ಯಾವ್ದಾಗುತ್ತೆ ಅದನ್ನು ಎತ್ಕೊಂಡು ಮಾಡೋಣಂತೆ. ಎರಡು ಟ್ರಿಪ್ ಮಾಡಿದ್ದೀನಿ, ಲೋಕಲ್ ಟ್ರಿಪ್ ಎರಡೂ. ನೋಡಿ ಅರ್ನಿಂಗ್ಸ್ ನೋಡಿ, ಎರಡು ಟ್ರಿಪ್ಗೆ ಆರುನೂರ ಎಪ್ಪತ್ತೆಂಟು ರೂಪಾಯಿ ಆಗಿದೆ. ಏನು ಮಾಡ್ತೀರಾ, ಎಷ್ಟೋ ಒಂದು ಆದಷ್ಟಾಗಲಿ. ಇವಾಗ ಎರಡು ಗಂಟೆ ಹದಿನಾಲ್ಕು ನಿಮಿಷ ಇನ್ನೂ ಟೈಮ್ ಆಯ್ತಲ್ಲ, ಇನ್ನೊಂದು ಎರಡು ಮೂರು ಟ್ರಿಪ್ ಆದರೆ ನೋಡೋಣ. ಒಂದು ಎರಡು ಸಾವಿರ ಅರ್ನಿಂಗ್ಸ್ ಆದರೆ ಸಾಕು ಗುರು, ಸುಮ್ಮನೆ ಯಾಕೆ ತಲೆ ಕೆಡಿಸ್ಕೊಳ್ಳೋದು. ಯಶವಂತಪುರ ಏನಪ್ಪ, ರಾಜರಾಜೇಶ್ವರಿ ನಗರ ಯಶವಂತಪುರ ಅಂತ ಐತೆ. ನೀವು ಫಸ್ಟ್ ಫೋನ್ ಮಾಡಿ. ಇಲ್ಲೇ ಒಂದು ಅರ್ಧ ಕಿಲೋಮೀಟ್ರ್ ಯೂನಿವರ್ಸಿಟಿ ಕ್ಯಾಂಪಸ್ ಒಳಗಡೆ ಪಿಕಪ್ ಅಂತ ನೋಡಿ, ನೋಡ್ತಾ ಇರ್ಬೋದು. ಇದೇ ಗೇಟು, ಇಲ್ಲೇ ತೋರಿಸ್ತಾ ಇದೆ ಲೊಕೇಶನು. ನೋಡಿ ಗೇಟ್ ಒಳಗಡೆ ಹೋಗಿ ಲೆಫ್ಟ್ ಹೋದರೆ ಅಲ್ಲೇ ಲೊಕೇಶನ್ ತೋರಿಸ್ತಾ ಇರೋದು. ಒಂದ್ಸಲ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊತೀನಿ, ಯಾಕೆಂದರೆ ಸೀದಾ ಡೈರೆಕ್ಟಾಗಿ ಗೇಟ್ಗೆ ಹೋದರೆ ಸೆಕ್ಯೂರಿಟಿ ಅವ್ರದ್ದು ಕತೆಗಳು ಕೇಳೋಕ್ಕಾಗಲ್ಲ. ಅವರೇ ಕಾಲ್ ಮಾಡಿದ್ರು ಕರೆಕ್ಟಾಗಿ. ಹಲೋ ಸರ್, ಇಲ್ಲಿ ಗೇಟ್ ಹತ್ರ ಇದ್ದೀನಿ, ನ್ಯಾಷನಲ್ ಲಾ ಸ್ಕೂಲ್ ಇದೆಯಲ್ಲ, ಹಾಂ ಗೇಟ್ ಹತ್ರ ಇದ್ದೀನಿ ಸರ್. ಎಲ್ಲಿ ಕಾಣಿಸ್ತಲ್ವಲ್ಲ ನೀವು? ಹಾಂ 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 ಓಕೆ, ಹಾಂ ಹಾಂ ನೋಡಿದೆ ನೋಡಿದೆ. ಏನೇನೋ ಸಣ್ಣ ಪುಟ್ಟ ಐಟಮ್ಗಳು ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಕರೆಕ್ಟಾಗಿ ಹದಿನೈದು ಕಿಲೋಮೀಟ್ರ್ ಇದೆ. ಹದಿನೈದು ಕಿಲೋಮೀಟ್ರಿಗೆ ರೇಟು ಸ್ವಲ್ಪ ಕಡಿಮೆ ಕೊಟ್ಟಿದ್ದಾನೆ. ನಾರ್ಮಲಾಗಿ ಹದಿನೈದು ಕಿಲೋಮೀಟ್ರಿಗೆ ಒಂದು ಆರುನೂರ ಮೂವತ್ತರಿಂದ ಆರುನೂರ ಐವತ್ತು ರೂಪಾಯಿ ಬರ್ತಾಯಿತ್ತು. ಬಟ್ ಇವಾಗ ಐನೂರ ಎಪ್ಪತ್ತು ರೂಪಾಯಿ ಕೊಟ್ಟಿದ್ದಾನೆ. ಒಂದು ಐವತ್ತು ಅರವತ್ತು ರೂಪಾಯಿ ಕಡಿಮೆ ಮಾಡಿದ್ದಾನೆ ರೇಟು. ಆದರೂ ಪರವಾಗಿಲ್ಲ, ಯಾಕೆಂದರೆ ಸಿಟಿ ಒಳಗಡೆ ಅಲ್ವಾ. ಇವಾಗ ಯಶವಂತಪುರ ಹೋದರೆ ಯಶವಂತಪುರ ತ್ರಿವೇಣಿ ರೋಡು ಡ್ರಾಪ್ ಇರೋದು, ಅಲ್ಲಿಂದ ಪಕ್ಕ ಯಾವುದಾದ್ರೂ ಡ್ಯೂಟಿ ಬಂದೇ ಬರುತ್ತೆ. ಬಂದಿಲ್ಲ ಅಂತ ಅಂದ್ರೂ ಬೈ ಚಾನ್ಸ್ ರಾಜಾಜಿನಗರ ಆ ಕಡೆ ಬರ್ಬೋದು. ನೋ ಬ್ರೋಕರಲ್ಲಿ ಹೊಡಿತಾ ಇದ್ದಾನೆ. ಇಲ್ಲಿ ಡ್ಯೂಟಿಲಿ ಹೋಗ್ತಾ ಇದ್ದೀನಿ ಪೋಟ್ರಲ್ಲಿ. ಎಲ್ಲಿ ಕೊಡ್ತಾ ಇದ್ದಾನೆ ಗೊತ್ತಿಲ್ಲ. ಐನೂರ ಮೂವತ್ತೆಂಟು ರೂಪಾಯಿ ಎಷ್ಟು ಹದಿನಾಲ್ಕು ಕಿಲೋಮೀಟ್ರಿಗೆ. ಸೇಮ್ ಪೋಟ್ರಲ್ಲಿ ಏನು ಬರುತ್ತೆ ಅಷ್ಟೇ ಬರುತ್ತೆ. ಹದಿನೈದು ಕಿಲೋಮೀಟ್ರಿಗೆ ಐನೂರ ಎಪ್ಪತ್ತು ರೂಪಾಯಿ ಕೊಟ್ಟಿದ್ದಾನೆ. ಇನ್ನು ಹದಿನಾಲ್ಕು ಕಿಲೋಮೀಟ್ರಿಗೆ ಐನೂರ ಮೂವತ್ತೆಂಟು ರೂಪಾಯಿ ಕೊಟ್ಟಿದ್ದಾನೆ ಅಷ್ಟೇ. ಒಟ್ಟಿನಲ್ಲಿ ಇವಾಗ ನನಗೆ ಹೆಂಗಾಗ್ಬಿಟ್ಟಿದೆ ಅಂದರೆ, ಔಟ್ ಸೈಡು ಅಥವಾ ಬರೋ ಡ್ಯೂಟಿಗಳು ಅಥವಾ ಯಾವ್ದು ಬೇಕು ಆ ಡ್ಯೂಟಿಗಳು, ಯಾವ ಡ್ಯೂಟಿನ ಒಟ್ಟಿನಲ್ಲಿ ಗಾಡಿ ಎತ್ತದೆ ಅಂತ ಅಂದರೆ ಒಂದು ಎರಡು ಸಾವಿರ ದುಡಿಬೇಕು. ಎರಡು ಸಾವಿರ ದುಡಿದಿಲ್ಲ ಅಂತಂದರೆ ನಿಜಕ್ಕೂ ಸಖತ್ ಬೇಜಾರಾಗುತ್ತೆ. ಯಾಕೆಂದರೆ ಎರಡು ಸಾವಿರ ದುಡ್ದಿಲ್ಲ ಅಂತಂದರೆ ಈ ಗಾಡಿಗಳೇ ವೇಸ್ಟ್ ಅನ್ಕೊಳ್ಳಿ. ಎರಡು ಸಾವಿರ ದುಡಿದ್ರೆ ಒಂದು ನಾನ್ನೂರು ರೂಪಾಯಿ ಡೀಸೆಲ್ ಹೋಗುತ್ತೆ, ಒಂದು ನೂರು ರೂಪಾಯಿ ಖರ್ಚು, ನಾನ್ನೂರು ರೂಪಾಯಿ ಹೋಗಲ್ಲ, ಒಂದು ಮುನ್ನೂರೈವತ್ತು ರೂಪಾಯಿ ಹೋಗುತ್ತೆ. ಒಟ್ಟಿನಲ್ಲಿ ಖರ್ಚು, ಊಟ ತಿಂಡಿ ಖರ್ಚು, ಡೀಸೆಲ್ ಅನ್ಕೊಂಡು ಐನೂರು ಹೋದ್ರೂ ಒಂದೂವರೆ ಸಾವಿರನಾರು ಮಿಕ್ಕುತ್ತೆ. ಹಂಗಾಗಿ ಎರಡು ಸಾವಿರ ದುಡಿಬೇಕು ಅಂತ ಟಾರ್ಗೆಟ್ ಇದೆ ಇವತ್ತು, ನೋಡೋಣ. ಯಶವಂತಪುರ ಯಾಕೆ ಈ ಥರ ಜಾಮ್ ಆಗಿದೆ ಗೊತ್ತಿಲ್ಲ. ನೋಡಿ ಇಲ್ಲಿ ಫ್ಲೈಓವರ್ ಮೇಲೆಲ್ಲ ಜಾಮ್ ಆಗಿದೆ, ಹಿಂಗೆ ನಿಂತ್ಕೊಂಡ್ಬಿಟ್ಟಿದ್ದೇವೆ, ಗಾಡಿಗಳು ಮೂವಿಂಗೇ ಇಲ್ಲ. ಇನ್ನೇನು ಸಿಗ್ನಲ್ ಇಳಿಬೇಕು, ಹೆವಿ ಜಾಮ್ ಗುರು. ಒಂದು ಹತ್ತು ನಿಮಿಷ ಆಗೋಯ್ತು, ಗಾಡಿಗಳೇ ಮೂವ್ ಆಗ್ತಾಯಿಲ್ಲ. ನೋಡಿ ಫ್ಲೈಓವರ್ ಮೇಲೂ ಅಷ್ಟೇ, ಕೆಳಗಡೆನೂ ಅಷ್ಟೇ. ಇನ್ನೇನು ಬಸ್ ಸ್ಟಾಪ್ ಒಳಗಡೆಯಿಂದ ಜಾಮ್ ಆಗ್ಬೇಕಷ್ಟೇ. ಇದು ಯಶವಂತಪುರದಲ್ಲಿ ಏನೋ ಹಬ್ಬ ಇದೆ, ಅದಕ್ಕೆ ಈ ಥರ ಜಾಮ್ ಆಗಿರೋದು. ನೋಡಿ ಅಲ್ಲಿ ದೇವ್ರ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಏನೋ ಫಂಕ್ಷನ್ನು, ಏನೋ ಸ್ಟ್ಯಾಚ್ಯೂ ಏನಾದರೂ ಓಪನಿಂಗ್ ಮಾಡ್ತಾ ಇದ್ದಾರಾ, ಯಾವುದೋ ರಥಯಾತ್ರೆ ಇದೆ, ಅದಕ್ಕೆ ಸ್ವಲ್ಪ ಜಾಮ್ ಆಗಿದೆ ಯಶವಂತಪುರ ಫುಲ್ಲು. ಸ್ಟ್ರೈಟ್ ಹೋಗ್ಬೇಕು ನಾವು ತ್ರಿವೇಣಿ ರೋಡು ಒಳಗಡೆ ಹೋದ್ರೆ ಒಂದು ಅರ್ಧ ಕಿಲೋಮೀಟ್ರ್ ಒಳಗಡೆನೆ ಅನ್ಸುತ್ತೆ ಡ್ರಾಪು. ಬಟ್ ಇಲ್ಲೆಲ್ಲ ಬೇರೆ ಕಡೆ ಹಾಕಿದ್ರೆ ಲೊಕೇಶನ್ನು ರಾಂಗ್, ಲೊಕೇಶನ್ ರಾಂಗ್ ಆಗಿದೆ. ಸ್ಟ್ರೈಟ್ ತ್ರಿವೇಣಿ ರೋಡಲ್ಲಿ ಬನ್ನಿ, ಇಲ್ಲೇ ಇದೀವಿ ಅಂತ ಅಂದರು. ಸ್ಟ್ರೈಟ್ ಒಂದು ರೋಡ್ ಇದೆ, ಆ ರೋಡಲ್ಲಿ ಹೋಗ್ಬೇಕು ಇವಾಗ. ಅರ್ಧ ಕಿಲೋಮೀಟ್ರ್ನೂ ಇಲ್ಲ ಗುರು ಡ್ರಾಪು. ತ್ರಿವೇಣಿ ರೋಡ್ ಎಂಟ್ರಾಗಿ ಒಂದು ನೂರು ಮೀಟ್ರ್ ಅಂದ್ಕೊಳ್ಳಿ ಅಷ್ಟೇ, ಅಂತ ದೂರ ಏನಿಲ್ಲ. ಹಂಗೆ ನೋಡಿದ್ರೆ ಇವರು ಡ್ರಾಪ್ ಪಾಯಿಂಟಿಂದ ಸುಮಾರು ಒಂದು ಒಂದೂವರೆ ಕಿಲೋಮೀಟ್ರು ಹತ್ರಕ್ಕೆ ಡ್ರಾಪ್ ಆಗುತ್ತೆ. ರೇಟ್ ಏನಾದ್ರು ಕಡಿಮೆ ಬರುತ್ತೆ ಏನೋ ಗೊತ್ತಿಲ್ಲ, ನೋಡಬೇಕು. ನೋಡಿ ಒಂದು ಹತ್ತು ನಿಮಿಷಕ್ಕೆ ಒಂದು ಆರ್ಡ್ರ್ ಬಂತು. ಪಿಕಪ್ ಬಂದುಬಿಟ್ಟು ಮಲ್ಲೇಶ್ವರಂ ಕೊಟ್ಟಿದ್ದಾನೆ. Drop Yeshwanthpur A P M C ಅಂತ ಇದೆ. ಎಷ್ಟು ಕಿಲೋಮೀಟ್ರ್ ಇದೆ ಪಿಕಪ್ಪು ನೋಡೋಣ. ಮೂರು ಪಾಯಿಂಟ್ ಒಂದು ಕಿಲೋಮೀಟ್ರ್ ಇದೆ. ಪಿಕಪ್ ಮಾಡ್ಕೊಂಡು Yeshwanthpur A P M C ಒಳಗಡೆ ಬರಬೇಕು. ಆ್ಯಕ್ಚುಲಿ ನಾನು ಈ ಡ್ಯೂಟಿ ಬಿಟ್ಟೆ ಲಾಸ್ಟ್ವರೆಗೂ, ಬೇಡ ಯಾರ ಬೇಡ ಯಾರಾದರೂ ಎತ್ಕೊಳ್ಳಿ ಅಂತ. ಆದರೆ ಯಾರೂ ಎತ್ತಲಿಲ್ಲ, ಹಾಗಾಗಿ ನಾನೇ ಎತ್ಕೊಂಡಿದ್ದೀನಿ. ಬನ್ನಿ ಇವಾಗ ಸೇಮ್ ತ್ರಿವೇಣಿ ರೋಡ್ ಹೋಗಿ ಮಲ್ಲೇಶ್ವರಂ ರೋಡಲ್ಲಿ ಹೋಗಬೇಕು. ಏಯ್ತ್ ಮೈನ್ ರೋಡಲ್ಲಿ ಹೋಗಿ ಒಂದು ಮೂರು ಕಿಲೋಮೀಟ್ರ್ ಬನ್ನಿ, ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಪಿಕಪ್ ಪಾಯಿಂಟ್ ರೀಚ್ ಆಗಿದ್ದೀನಿ. ಲೋಡ್ ಮಾಡ್ತಾಯಿದ್ರೆ ಲೋಡ್ ಮಾಡ್ಕೊಂಡು ಸೀದಾ ಯಶವಂತಪುರ ಡ್ರಾಪ್ ಮಾಡಬೇಕು. ಕಸ್ಟಮರ್ ಬರ್ತಾರಂತ ಜೊತೆಲಿ ಡ್ರಾಪ್ ಮಾಡಿ ಅಲ್ಲಿಂದ ಯಾವ್ದಾನ ಒಂದು ಎತ್ತಬೇಕು ಗುರು ಆರ್ಡ್ರು. ಕರೆಕ್ಟಾಗಿ ಮೂರು ಐವತ್ತೆರಡು, ನಾಲ್ಕು ಗಂಟೆ ಆಗಿದೆ ಈಗ. ಹಾಂ ಹೇಳಿ ಸರ್. ಹಾಂ ಅದು ಗೂಗಲ್ ಪೇ ಆದರೆ ಹಾಗೆ ಬರುತ್ತೆ. ಹಾಂ ಕರೆಕ್ಟ್ ಇದೆ sir. Three forty nine sir. ಹಾಂ ಆಗಿದೆ ಸರ್, ಓಕೆ ಓಕೆ.
ಅಮೌಂಟು ಬಂತು. ಇವಾಗ ಒಂದು ಡ್ಯೂಟಿ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಹೊಡಿತಾ ಇದ್ದಾನೆ. ಎಲ್ಲಿಗೆ? Peddannapalya, Kanti sweet factory, Shantana road, Peddannapalya. ಇಲ್ಲಪ್ಪ ಇದು ಪೆದ್ದಣ್ಣಂಪಾಳ್ಯ. ಮೈಸೂರು ರೋಡ್ ಕಡೆ ಆದರೆ ಎತ್ಕೊಂಬಿಡೋಣ. ದೊಡ್ಡಬಾಣಸ್ವಾಡಿ, ಚಂದ್ರಪ್ಪ ಸರ್ಕಲ್, ಬೈಚಗುಪ್ಪೆ, ತಾವರೆಕೆರೆ, ಸೊಂಡೆಕೊಪ್ಪ. ಮೂಗುರು ಅಲ್ಲೇ ಇದೆ, ಚ ಎತ್ಕೊಂಡಿರ್ತಾರೆ. ಎತ್ತಿದ್ದೀನಿ, ನೋಡೋಣ ಬರುತ್ತಾ ಏನೋ ಗೊತ್ತಿಲ್ಲ. ಓ ಬಂದೇ ಬಿಡ್ತು ಆರ್ಡ್ರು. ಮಾಗಡಿ ರೋಡು, ತಾವರೆಕೆರೆ, ಸೊಂಡೆಕೊಪ್ಪ ಇದೆಯಲ್ಲ ಆ ಕಡೆ. ಆದರೆ ರೇಟು ತುಂಬ ಕಡಿಮೆ ಅಂತ ಅನ್ನಿಸ್ತು. ತುಂಬ ದೂರ ಹೋಗಬೇಕು. ಎಷ್ಟು ಕಿಲೋಮೀಟ್ರ್ ಅಂದರೆ ನೋಡಿ, ಇಪ್ಪತ್ತ್ಮೂರು ಕಿಲೋಮೀಟ್ರ್, ಏಳ್ನೂರ ಮೂವತ್ತಾರು ರೂಪಾಯಿ ಕೊಟ್ಟಿದ್ದಾನೆ. ಕಮಿಷನ್ ಇಲ್ವಲ್ಲ, ಪರವಾಗಿಲ್ಲ, ಹೋಗೋಣ ಅಂತ. ಇನ್ನೇನು ಮಾಡ್ತೀರಾ? ರಾಂಗ್ ಅಡ್ರೆಸ್ ಹಾಕ್ಬಿಟ್ಟಿದ್ರು. ಅಲ್ಲೊಂದು ರೋಡ್ ಇದೆ ನೋಡಿ, ಆ ರೋಡಲ್ಲಿ ಹೋಗಿ ರೈಟ್ ಹೋಗಿದ್ದೆ. ಲೊಕೇಶನ್ ಅಲ್ಲಿ ತೋರಿಸ್ತಾ ಇತ್ತು. ಫೋನ್ ಮಾಡ್ಕೊಂಡು ಬಂದು ಪಿಕಪ್ ಪಾಯಿಂಟ್ಗೆ ಹಾಕಿದ್ದೀನಿ. ಡ್ರಾಪು ಎಷ್ಟಿದೆ ನೋಡೋಣ. ಟ್ರಿಪ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಓ ಟಿ ಪಿ ಕೇಳ್ತದೆ ಇದರಲ್ಲಿ, ನೋ ಬ್ರೋಕರಲ್ಲಿ. ಬಂದಿದ ತಕ್ಷಣ ಓ ಟಿ ಪಿ ಇಸ್ಕೊಂಡು ಹಾಕ್ಕೊಂಡು ಆಮೇಲೆ ಟ್ರಿಪ್ ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ. ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸುಮಾರು ಇಪ್ಪತ್ತ್ಮೂರು ಕಿಲೋಮೀಟ್ರ್ ಇದೆ ಡ್ರಾಪ್ ಪಾಯಿಂಟು. ಇಪ್ಪತ್ತ್ಮೂರು ಕಿಲೋಮೀಟ್ರು. ಅಮೌಂಟ್ ಬಂದು ಏಳ್ನೂರ ಮೂವತ್ತ ಆರು ರೂಪಾಯಿನ ಕೊಟ್ಟಿದ್ದಾನೆ. ಬಟ್ ಕಮಿಷನ್ ಇಲ್ವಲ್ಲ, ಅದೇ ಒಂದೇ ಸ್ವಲ್ಪ ನಮಗೆ ಬೆನಿಫಿಟ್ ನೋ ಬ್ರೋಕರ್ದು. ಡ್ರಾಪ್ ಮಾಡಿದ್ರೆ ನನ್ನ ಟಾರ್ಗೆಟ್ ಆಗುತ್ತೆ ಗುರು, ಓಕೆನಾ? ಇದೊಂದು ಡ್ರಾಪ್ ಮಾಡಿದ್ರೆ ಟಾರ್ಗೆಟ್ ಆಗುತ್ತೆ. ಕ್ವಾರ್ಟ್ರಲ್ಲಿ ಎಷ್ಟಾಗಿದೆ ಗೊತ್ತಿಲ್ಲ, ಅದು ಎಂಟು ಮಾಡ್ತಿದ್ದಂಗೆ ಬಂತು ಇದು. ಕ್ವಾರ್ಟ್ರಲ್ಲಿ ಸಾವಿರದ ಮುನ್ನೂರು ಆಗಿರ್ಬೋದು. ಇದೊಂದು ನೋ ಬ್ರೋಕರಲ್ಲಿ ಏಳ್ನೂರು ರೂಪಾಯಿ ಕೊಟ್ಟಿದ್ದೇನೆ. ಇನ್ನೇ ನನ್ನ ಟಾರ್ಗೆಟ್ ಅಂತೂ ಕಂಪ್ಲೀಟ್ ಆಯಿತು. ನೋಡ್ತೀನಿ ಅಲ್ಲಿಂದ ಯಾವುದಾದ್ರೂ ಡ್ಯೂಟಿ ಬಿತ್ತು ಅಂದರೆ ಎತ್ಕೊತೀನಿ, ಇಲ್ಲ ಅಂತಂದರೆ ಸೀದಾ ಮನೆಗೆ ಹೋಗ್ತೀನಿ. ಯಾಕೆಂದರೆ ತಾವರೆಕೆರೆ ಡ್ರಾಪು, ತಾವರೆಕೆರೆ ಆದಮೇಲೆ ಮುಂದೆ ಚಂದ್ರಪ್ಪ ರೋಡ್ ಇರೋದು. ಜಾಸ್ತಿ ದೂರ ಏನಿಲ್ಲ, ತಾವರೆಕೆರೆಯಿಂದ ಒಂದು ಎರಡು ಮೂರು ಕಿಲೋಮೀಟರ್ ಇರ್ಬೋದು. ಅಲ್ಲೇ ಡ್ರಾಪ್ ಮಾಡಿದ್ಮೇಲೆ ಪುನಃ ತಾವರೆಕೆರೆ ಬಂದು ರೈಟ್ ಎತ್ಕೊಂಡ್ರೆ ಸೀದಾ ರಾಬಿನ್ ಥಿಯೇಟ್ರ್ ಕೆಂಗೇರಿ ಬರುತ್ತೆ. ಯಾವ್ದನ ಡ್ಯೂಟಿ ಬಿದ್ದರೆ ಮಾಡೋಣ, ಬಿದ್ದಿಲ್ಲ ಅಂತಂದರೆ ಮನೆ ಕಡೆ ಹೋಗೋಣಂತೆ. ಮೊನ್ನೆ ಸೀದಾ ಇವಾಗ ಮುಕ್ಕಾಲು ಅವರ್ ತೋರಿಸ್ತಾ ಇದೆ. ಒನ್ ಅವರೇ ಅನ್ಕೊಳ್ಳಿ, ಹೋಗಿ ಡ್ರಾಪ್ ಮಾಡೋಣ, ಏನು ತೊಂದರೆ ಇಲ್ಲ. ಗೊಲ್ರಟ್ಟಿ ಆದಮೇಲೆ ಮುಂದಕ್ಕೇನು ಆರಾಮಾಗಿ ಹೋಗ್ಬೋದು. ನೈಸ್ ರೋಡ್ ಜಂಕ್ಷನ್ ಒಂಚೂರು ಕ್ರಾಸ್ ಮಾಡೋರಿಗೆ ಸ್ವಲ್ಪ ಟ್ರಾಫಿಕ್ ಇತ್ತು. ಸುಂಕದಕಟ್ಟೆ ಮತ್ತು ನೈಸ್ ರೋಡ್ ಜಂಕ್ಷನ್ನು ಎರಡು ಕಡೆ ಜಾಮ್ ಇತ್ತು. ಅದಾದಮೇಲೆ ಇನ್ನು ಇಲ್ಲಿಂದ ಖಾಲಿ ರೋಡು, ಇಲ್ಲಿಂದ ಫುಲ್ ಖಾಲಿ ರೋಡು. ಹೆಂಗಾದ್ರೆ ಓಡಿ. ಹನ್ನೊಂದು ಕಿಲೋಮೀಟ್ರಿಗೆ ಇಪ್ಪತ್ತು ನಿಮಿಷ ಇದೆ ನೋಡಿ. ಎರಡು ನಿಮಿಷಕ್ಕೆ ಒಂದು ಕಿಲೋಮೀಟರ್ ರೇಂಜಲ್ಲಿ ತೋರಿಸ್ತಾ ಇದೆ. ಇರೋಣ, ಎಳಿಬೇಡ.
ರೋಡ್ ಮಾತ್ರ ಸಖತ್ತಾಗಿ ಮಾಡಿದ್ದಾನೆ ಗುರು. ಈ ಸುಂಕದಕಟ್ಟೆ ರೋಡ್ ಎಷ್ಟು ವರ್ಸ್ಟ್ ಆಗಿತ್ತು ಅಂತಂದರೆ, ಈ ಅಂಜನನಗರ ಆ ಕಡೆ ಬ್ಯಾಡ್ರಳ್ಳಿ ರೋಡೆಲ್ಲ ಫುಲ್ಲು ಗುಂಡಿ ಬಿದ್ದಾಗಿತ್ತು. ಹೊಸ ರೋಡ್ ಮಾಡಿಬಿಟ್ಟಿದ್ದಾನೆ, ಆರಾಮಾಗಿ ಬರ್ಬೋದು ಇವಾಗ. ತಾವರೆಕೆರೆಯಿಂದ ಕರೆಕ್ಟಾಗಿ ನಾಲ್ಕು ಕಿಲೋಮೀಟ್ರ್ ಬಂದಿದ್ದೀನಿ. ಪೆದ್ದನಪಳ್ಳಿ ಆದಮೇಲೆ ಮುಂದೆ ಒಂದು ಅರ್ಧ ಕಿಲೋಮೀಟ್ರ್ ರೈಟ್ ತೋರಿಸ್ತಾ ಇದೆ. ಡ್ರಾಪ್ ಮಾಡಿ ಆದಮೇಲೆ ಈ ರೋಡ್ ಸೀದಾ ಹೋದರೆ ದೊಡ್ಡಲ್ಮರ ರೋಡ್ಗೆ ಹೋಗುತ್ತೆ. ನೋಡ್ತೀನಿ, ಆ ಕಡೆ ಹತ್ರ ಆದರೆ ಆ ಕಡೆ ಹೋಗೋಣ, ಇಲ್ಲ ಅಂತಂದರೆ ತಾವರೆಕೆರೆಗೆ ಬಂದು ಕೆಂಗೇರಿ ಹತ್ರ ಆದರೆ ಈ ಕಡೆ ರೂಟ್ ಹೋಗೋಣ. ಯಾವ್ದಾನ ಡ್ಯೂಟಿ ಬಿದ್ದಿಲ್ಲ ಅಂದರೆ ಬಿದ್ದರೆ ಎತ್ಕೊಂಡು ಮಾಡ್ತೀನಂತೆ. ಅಂದರೆ white field, Yelahanka, electronic city ಆ ಕಡೆ ಯಾವ್ದಾನ ಬಿದ್ದರೆ ಎತ್ತಕ್ಕೆ ಹೋಗಲ್ಲ. ನಿಯರ್ ಬೈ ಏರಿಯಾ ಕಡೆಗೆ ಹತ್ರ ಆದರೆ ಎತ್ಕೊಂಡು ಹೋಗೋಣ. ನೋಡೋಣ, ಇನ್ನೂ ಟೈಮ್ ಇದೆ. ಇವಾಗ ಆರು ಆರು ನಲ್ವತ್ತಾ ಇಲ್ಲ ಐದು ನಲ್ವತ್ತು. ಇವಾಗ ಐದು ನಲ್ವತ್ತು ಅಂತಂದರೆ ಇನ್ನೇನು ಆರು ಗಂಟೆ ಅಂದ್ಕೊಳ್ಳಿ. ಅಷ್ಟರಲ್ಲಿ ಯಾವುದೋ ಡ್ಯೂಟಿಗಳು ಬರೋಲ್ಲ ಅನ್ಕೋತೀನಿ. ನೋಡೋಣ ಬನ್ನಿ, ಇದನ್ನು ಡ್ರಾಪ್ ಆದಮೇಲೆ ಗೊತ್ತಾಗುತ್ತೆ. ಅನ್ಲೋಡಿಂಗ್ ಆಗ್ತಾಯಿದೆ. ಕರೆಕ್ಟಾಗಿ ಐದು ಮುಕ್ಕಾಲಕ್ಕೆ ಬಂದಿದ್ದೀನಿ. ಒಬ್ಬರೇ ಇರೋದು, ಒಬ್ಬರೇ ಇಳಿಸ್ತಾ ಇದ್ದಾರೆ. ಏನಪ್ಪ ಸೀತಾಫಲ ಹಣ್ಣಿದ್ದಾವೆ, ಹಣ್ಣು ಗಿಣ್ಣು ಆಗಿದೆಯಾ? ಇಲ್ಲ, ಇನ್ನೂ ಕಾಯಿ ನೋಡಿ ಇಷ್ಟು ಚಿಕ್ಕದಾಗಿದ್ರು ಎಷ್ಟು ಕಾಯಿ ಬಿಟ್ಟಿದೆ ಮಾತ್ರ. ಇಲ್ಲಿ ವೆದರ್ ಸಕ್ಕತ್ತಾಗೈತೆ. ಫುಲ್ ಇಂಡಸ್ಟ್ರಿಯಲ್ ಏರಿಯಾ, ಒಂಥರ ಸೈಲೆಂಟಾಗಿ ಪೀಸಾಗೈತೆ ಮಾತ್ರ ಏರಿಯಾ ಇದು. ಇನ್ನೇನು ಮಾಡೋಕ್ಕಾಗಲ್ಲ, ಅನ್ಲೋಡ್ ಆಗಲಿ, ಆದಮೇಲೆ ಯಾವ್ದಾನ ಬಿದ್ದರೆ ನೋಡೋಣ. ಬಿದ್ದಿಲ್ಲ ಅಂತಂದರೆ ಸೀದಾ ಮನೆಗೆ ಹೋಗೋಣ ಅಂತ ಒಂದು ಅರ್ಧ ಗಂಟೆ ನೋಡ್ಬಿಟ್ಟು ಆಮೇಲೆ ಹೋಗ್ತೀನಿ. ಸುಮಾರು ನೋಡಿ ಇವಾಗ ಅನ್ಲೋಡ್ ಆಯಿತು. ಎಷ್ಟು ಗಂಟೆ? ಐದು ಮುಕ್ಕಾಲಿಗೆ ನಾನು ಬಂದಿದ್ದು. ನೋಡಿ ಆರು ಗಂಟೆ ಹದಿನೇಳು ನಿಮಿಷಕ್ಕೆ ಡ್ರಾಪ್ ಆಗಿದೆ. ಇವಾಗ ಡ್ರಾಪ್ ಮುಗಿಸ್ಕೊಂಡು ಅಮೌಂಟೆಲ್ಲ ಕೊಟ್ಟರು ಇಲ್ಲೇ ಏಳ್ನೂರ ಮೂವತ್ತಾರು ರೂಪಾಯಿ ಬಂದಿತ್ತು. ಇವಾಗ ಮನೆ ಕಡೆಗೆ ಹೋಗೋಣ. ಸುಮಾರು ಅವಾಗಿಂದ ಇಲ್ಲಿ ಅನ್ಲೋಡ್ ಮಾಡೋದಕ್ಕಿಂತ ಮುಂಚೆನೂ ಆನ್ ಮಾಡ್ಕೊಂಡಿದ್ದೆ. ಏನಪ್ಪ ಸೊಳ್ಳೆ ಇಷ್ಟೊಂದೈತೆ ಇಲ್ಲಿ, ಭಯಂಕರ ಸೊಳ್ಳೆ ಇದ್ದಾವೆ. ಆಯಿತಾ, ಅನ್ಲೋಡ್ ಮಾಡೋದಕ್ಕಿಂತ ಮುಂಚೆನೂ ಆನ್ ಮಾಡ್ಕೊಂಡಿದ್ದೆ, ಬಟ್ ಯಾವುದೂ ಬಂದಿಲ್ಲ order. Uncle delivery, no broker, porter ಎಲ್ಲ ಆನಲ್ಲೇ ಇದ್ದಾವೆ. ಸುಮಾರು ಮುಕ್ಕಾಲು ಗಂಟೆ ಆಯಿತು. ಹಾಗಾಗಿ ಇನ್ನು ಡ್ಯೂಟಿ ಬರೋದು ಡೌಟು. ಆರು ಕಾಲು ಹೋಗೋಣ ಮನೆಗೆ. ತಾವರೆಕೆರೆ ರೂಟೆ ಹತ್ರ ಆಗುತ್ತೆ. ಎಷ್ಟು ಕಿಲೋಮೀಟ್ರ್ ಇದೆ ಅಂದರೆ ಮನೆ ಬಂದುಬಿಟ್ಟು ಇಪ್ಪತ್ತೊಂದು ಕಿಲೋಮೀಟ್ರ್ ಇದೆ. ಇಪ್ಪತ್ತ ಒಂದು ಕಿಲೋಮೀಟ್ರ್ ಇದೆ. ಹೋಗೋಣ ಅಷ್ಟೇ ಸ್ನೇಹಿತರೆ, ಇನ್ನೇನಿಲ್ಲ. ಇವತ್ತು ಸೀದಾ ಮನೆಗೆ ಹೋಗ್ತೀನಿ. ಇವತ್ತು ಅರ್ನಿಂಗ್ಸ್ ಹೇಳ್ಬೇಕು ಅಂತಂದರೆ ತೋರಿಸೇ ಬಿಡೋಣ. ಪೋರ್ಟರಲ್ಲಿ ನಿಮ್ಗೆ ಉಲ್ಟಾ ಕಾಣಿಸುತ್ತೆ ನೋಡಿ, ಬ್ಯಾಕ್ ಕ್ಯಾಮ್ರಾದಲ್ಲೇ ತೋರಿಸ್ತೀನಿ.
ನೋಡಿ, ಪೋಟ್ರಲ್ಲಿ ಸಾವಿರದ ನಾನ್ನೂರ ಹದಿನಾಲ್ಕು ಏನು ಸೀರಿಯಲ್ ಬಂದಿದೆ ನೋಡಿ, ಒನ್ ಫೋರ್ ಒನ್ ಫೋರ್, ಸಾವಿರದ ನಾನ್ನೂರು ರೂಪಾಯಿ ಇದರಲ್ಲಾಗಿದೆ, ಓಕೆನಾ? ಇನ್ನು ಮಾಡಿರೋದು ಒಂದೇ ಡ್ಯೂಟಿ, ಯಾವುದ್ರಲ್ಲಪ್ಪ ಅಂತಂದರೆ ನೋ ಬ್ರೋಕರ್, ಅದರಲ್ಲಿ ಏಳ್ನೂರು ರೂಪಾಯಿ, ಎರಡು ಸಾವಿರದ ನೂರು ರೂಪಾಯಿ ಅರ್ನಿಂಗ್ಸ್ ಆಗಿದೆ ಸ್ನೇಹಿತರೆ ಇವತ್ತು. ಆಮೇಲೆ ಪೋಟ್ರಲ್ಲಿ ಎಷ್ಟು ಡ್ಯೂಟಿ ಆಗಿದೆ ನೋಡಬೇಕು. ನಾಲ್ಕು ಡ್ಯೂಟಿ ಮಾಡಿದ್ದೀನಿ, ಏಳು ಅವರ್ ಅಂದ್ಕೊಳ್ಳಿ ಆನ್ಲೈನಲ್ಲಿ ಇರೋದು. ನೋಡಿ, ವಾರ ಆರು ಸಾವಿರದ ಐನೂರು ಅರ್ನಿಂಗ್ಸ್ ಆಗಿದೆ ಅಷ್ಟೇ. ಒಂದು, ಎರಡು, ಮೂರು, ನಾಲ್ಕು, ಐದು. ಯಾಕೆ ಕೇಳ್ತೀರಾ ಈ ಆರು ಸಾವಿರ ಐದು ಸಾವಿರ ಅರ್ನಿಂಗ್ಸ್ ಮಾಡಿಕೊಂಡು ವಾರದಲ್ಲಿ ಕಮಿಟ್ಮೆಂಟ್ ಏನು ಕಟ್ಟಬೇಕು? ಹಂಗಾಗಿ ಯಾಕೆಂದರೆ ನಾನು ಡ್ಯೂಟಿ ಬಿಡ್ದೇ ಮಾಡಬೇಕು ಅಂತ ಅಂದ್ಕೊಂಡಲ್ಲ, ಅದೇ ತಪ್ಪಾಗಿದ್ದು ನನಗೆ. ನೋಡಿ, ಇವಾಗ ಸಿಂಪಲ್ಲಾಗಿ ನಾನು ಬೆಳಗ್ಗೆ ಬಂದಿದ್ದು ಎಷ್ಟು ಗಂಟೆಗೆ ಗೊತ್ತಾ? ಹನ್ನೆರಡು ಗಂಟೆ ಮೂರು ನಿಮಿಷಕ್ಕೆ ಪಿಕಪ್ ಆಗಿರೋದು, ಹನ್ನೆರಡು ಗಂಟೆ ಅಂದ್ಕೊಳ್ಳಿ. ಇವಾಗ ಆರು ಗಂಟೆ, ಎರಡು ಸಾವಿರ ಆಗೋಯ್ತು. ಆದರೆ ನಾನು ಬರೋ ಡ್ಯೂಟಿಯೆಲ್ಲ ಎತ್ಕೊಂಡು ಮಾಡಬೇಕು ಅಂತ ಮಾಡುವಾಗ ಹತ್ತು ಗಂಟೆಗೆ ಹನ್ನೊಂದು ಗಂಟೆಗೆ ಬಂದ್ರೂ ನೈಟು ಒಂದು ಒಂಬತ್ತು ಗಂಟೆ ಹತ್ತು ಗಂಟೆ ಆಗ್ತಾಯಿತ್ತು. ಬಟ್ ಒಂದೂವರೆ ಸಾವಿರ ಅರ್ನಿಂಗ್ಸು. ಯಾಕೆಂದರೆ ಎಲ್ಲಿ ಲಾಂಗ್ ಏನಾದ್ರು ಬಿತ್ತು ಅಂದರೆ ಎತ್ಕೊಂಡು ಹೋಗಿನಿ, ಅಲ್ಲಿಂದ ಖಾಲಿ ಬರ್ತಾಯಿದ್ನಲ್ಲ, ಹಂಗಾಗಿ ಅರ್ನಿಂಗ್ಸ್ ಆಗಲಿಲ್ಲ. ಯಾಕೋ ಇದು ಸರಿ ಹೋಗಲ್ಲ ಅಂತೇಳಿ ಇವಾಗ ಮತ್ತೆ ಪುನಃ ನಿನ್ನೆಯಿಂದ ಇದೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕೋ ಇದೇ ಬೆಟರ್ ಅಂತ ಅನ್ನಿಸ್ತು. ಹಾಗಾಗಿ ಪೋರ್ಟರ್ಗೆ ಒಂದು ಬಿಗ್ ಸೆಲ್ಯೂಟ್ ಮಾಡಿಬಿಟ್ಟು, ಅಂದರೆ ಆ ಥರ ಸೆಲ್ಯೂಟ್ ಮಾಡೋಕ್ಕಾಗಲ್ಲ, ಯಾವಾಗಲೂ ಪೋರ್ಟ್ರಿಗೆ ನಾವು ರೆಸ್ಪೆಕ್ಟ್ ಕೊಟ್ಟೇ ಕೊಡ್ತೀವಿ ಗುರು. ಯಾಕೆಂದರೆ ಸರಿ ಸುಮಾರು ಒಂಬತ್ತು ಹತ್ತು ವರ್ಷದಿಂದ ಪೋರ್ಟರಲ್ಲಿ ನಾನು ಅನ್ನ ತಿಂತಾಯಿದ್ದೀನಿ. ಹಂಗಾಗಿ ತಿಂದ ಅನ್ನಕ್ಕೆ ಅದೇನೋ ಮಾಡ್ತಾರಲ್ಲ, ಆ ಕೆಲಸ ಮಾಡೋಕ್ಕೆ ಹೋಗ್ಬಾರ್ದು. ಆ ಒಂದು ಉದ್ದೇಶದಿಂದ ಒಂದು ಎಲ್ಲೋ ಒಂದು ಕಡೆ ರೆಸ್ಪೆಕ್ಟ್ ಅಂತೂ ಇದ್ದೇ ಇರುತ್ತೆ. ಆದರೆ ಲಾಸ್ ಮಾಡ್ಕೊಳ್ಳೋದು ಬೇಡ, ನಮ್ಗೆ ಯಾವ ಟ್ರಿಪ್ ಆಗುತ್ತೆ ಆ ಟ್ರಿಪ್ನ ಎತ್ಕೊಂಡು ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ ಸ್ನೇಹಿತರೆ. ಮತ್ತೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Bye bye, see you, take care.